ನಮಸ್ತೆ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಐಬ್ರೋಗಳು ತುಂಬ ತೆಳುವಿದೆ ಅಥವಾ ಕೂದಲು ಬೆಳೆದೇ ಇಲ್ಲ ಅಂತನ್ನೋರು, ಅಥವಾ ಕೆಲವೊಬ್ಬರಿಗೆ ಕಣ್ಣಿನ ರೆಪ್ಪೆಗಳಲ್ಲಿ ಕೂದಲಿರೋದಿಲ್ಲ, ತುಂಬ ಉದುರಿ ಇರುತ್ತೆ, ಅದು ಮತ್ತೆ ಬೆಳವಣಿಗೆ ಆಗಿರೋದಿಲ್ಲ ಅಥವಾ ಅದು ಬೆಳೆದೇ ಇರೋದಿಲ್ಲ ಅಂಥವರು ಈ ಒಂದು ಸೂಪರ್ ಆಗಿರುವಂಥ ಮನೆಮದ್ದನ್ನು ಕೆಲವೇ ಕೆಲವು ದಿನಗಳವರೆಗೆ ಬಳಸಿದ್ರೂ ಸಾಕು, ಐಬ್ರೋಸ್ ಆಗಿರ್ಬೋದು ಅಥವಾ ಕಣ್ಣಿನ ರೆಪ್ಪೆಗಳು ತುಂಬ ಕಪ್ಪಾಗಿ ದಟ್ಟವಾಗಿ ಸಮೃದ್ಧಿಯಾಗಿ ಬೆಳೀತಾ ಹೋಗುತ್ತೆ. ಅದು ಕೂಡ ಕೆಲವೇ ಕೆಲವು ದಿನಗಳಲ್ಲಿ ತುಂಬ ಸರಳವಾಗಿ ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಈ ಒಂದು ಸೂಪರ್ ಆಗಿರುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ಹರಳೆಣ್ಣೆಯನ್ನು ತಗೋತಾ ಇದ್ದೀನಿ. ಒಂದು 2 ಟೀ ಸ್ಪೂನ್ ಆಗುವಷ್ಟು ಹರಳೆಣ್ಣೆನ ತಗೋತಾ ಇದ್ದೀನಿ. ಈ ಒಂದು ಹರಳೆಣ್ಣೆಯಲ್ಲಿ ತುಂಬ ಹೇರಳವಾಗಿ ಒಮೆಗಾ 6 ಫ್ಯಾಟಿ ಆ್ಯಸಿಡ್ ಸಿಗ್ತಾ ಹೋಗುತ್ತೆ. ಜೊತೆಗೆ ವಿಟಮಿನ್ ಇ ಹೇರಳವಾಗಿರುತ್ತೆ, ಪ್ರೋಟೀನ್ ಇರುತ್ತೆ. ಅದರ ಜೊತೆಗೇ ಈ ಒಂದು ಹರಳೆಣ್ಣೆಯಲ್ಲಿ ಆ್ಯಂಟಿ ಫಂಗಲ್ಲು ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸು ತುಂಬ ಹೇರಳವಾಗಿರುತ್ತೆ. ಇದೆಲ್ಲ ಕೂಡ ನಮ್ಮ ಕೂದಲು ಏನಿರುತ್ತೆ ಅದು ಉದುರೋದನ್ನು ತಡೆಗಟ್ಟುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಣ್ಣಿನ ರೆಪ್ಪೆಯ ಕೂದಲಾಗಿರ್ಬೋದು ಅಥವಾ ಐಬ್ರೋಸ್ ಆಗಿರ್ಬೋದು ತುಂಬ ದಟ್ಟವಾಗಿ ಕಪ್ಪಾಗಿ ಬೆಳೀತಾ ಹೋಗುತ್ತೆ. ನಂತರ ಇದರ ಜೊತೆಗೆ ನಾನಿಲ್ಲಿ ಆಲಿವ್ ಆಯಿಲ್ ಕೂಡ ತಗೋತಾ ಇದ್ದೀನಿ. 1 ಟೀ ಸ್ಪೂನ್ ಆಗೋಷ್ಟು ಆಲಿವ್ ಆಯಿಲ್ ಹಾಕೋತಾ ಇದ್ದೀನಿ. ಆಲಿವ್ ಆಯಿಲ್ ಹಾಕ್ಕೊಳ್ಳೋದ್ರಿಂದ ನಮ್ಮ ಐಬ್ರೋ ಆಗಿರ್ಬೋದು ಅಥವಾ ಕಣ್ಣಿನ ರೆಪ್ಪೆಯ ಕೂದಲಿನ ಬೆಳವಣಿಗೆ ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನ್ಯಾಚುರಲ್ ಆಗಿ ಒಳ್ಳೆ ಹೊಳಪನ್ನು ಕೂಡ ಪಡಿತಾ ಹೋಗುತ್ತೆ. ಅದು ಅಲ್ಲದೆ ಇದು ಬುಡದಿಂದನೇ ಗಟ್ಟಿಯಾಗುತ್ತೆ. ಹೆಚ್ಚಾಗಿ ಯಾರಿಗೆ ಆ ಕಣ್ಣಿನ ರೆಪ್ಪೆ ಉದುರ್ತಾ ಇರತ್ತೆ ಆ ರೀತಿ ತೊಂದರೆ ಕೂಡ ಆಗೋದಿಲ್ಲ. ತುಂಬ ಸ್ಟ್ರಾಂಗ್ ಆಗುತ್ತೆ, ಬುಡದಿಂದನೇ ಗಟ್ಟಿಯಾಗಿ ಬೆಳೀಲಿಕ್ಕೆ ಹೆಲ್ಪ್ ಮಾಡುತ್ತೆ ಈ ಒಂದು ಆಲಿವ್ ಆಯಿಲು. ನಾನಿಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಆಲಿವ್ ಆಯಿಲ್ ಕೂಡ ತಗೋತಾ ಇದ್ದೀನಿ. ನಂತರ ಇದರ ಜೊತೆಗೆ ನಾನಿಲ್ಲಿ ವಿಟಮಿನ್ ಇ ಆಯಿಲ್ ಕೂಡ ತಗೋತಾ ಇದ್ದೀನಿ. 2 ವಿಟಮಿನ್ ಇ ಕ್ಯಾಪ್ಸುಲನ್ನು ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ವಿಟಮಿನ್ ಇ ಆಯಿಲ್ ಇತ್ತು ಅಂತಂದರೆ ನೀವು ಒಂದು ಅರ್ಧ ಅಥವಾ ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟು ಆ ಒಂದು ಆಯಿಲ್ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ 2 ಕ್ಯಾಪ್ಸುಲ್ಗಳನ್ನು ಸೇರಿಸ್ಕೋತಾ ಇದ್ದೀನಿ. ಇನ್ನು ಇದು ಕೂಡ ಅಷ್ಟೇ ಒಳ್ಳೆ ಹೊಳಪು ಬರ್ತಾ ಹೋಗುತ್ತೆ. ನಮ್ಮ ಐಬ್ರೋಸ್ಗಾಗಿರ್ಬೋದು ಅಥವಾ ಕಣ್ಣಿನ ರೆಪ್ಪೆಗಳಿಗಾಗಿರ್ಬೋದು ಒಳ್ಳೆ ಹೊಳಪನ್ನು ಕೊಡುತ್ತೆ. ಜೊತೆಗೆ ತುಂಬ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ. ಜೊತೆಗೆ ಗ್ರೋತನ್ನು ತುಂಬ ಇಂಪ್ರೂವ್ ಮಾಡಲಿಕ್ಕೆ ಈ ಒಂದು ವಿಟಮಿನ್ ಇ ಆಯಿಲು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಂತರ ಕೊನೆಯದಾಗಿ ನಾನಿಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ ಸೇರಿಸ್ಕೋತಾ ಇದ್ದೀನಿ. ಇನ್ನು ಅಲೋವೆರಾ ಜೆಲ್ಲು ಒಂದು ಒಳ್ಳೆ ಕಂಡೀಷ್ನರ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ, ಒಳ್ಳೆ ಹೊಳಪನ್ನು ನೀಡ್ತಾ ಹೋಗುತ್ತೆ. ಐಬ್ರೋಸ್ಗಾಗಿರ್ಬೋದು ಅಥವಾ ಈ ಒಂದು ಕಣ್ಣಿನ ರೆಪ್ಪೆಯ ಕೂದಲಿಗಾಗಿರ್ಬೋದು ಒಳ್ಳೆ ಹೊಳಪನ್ನು ನೀಡಿ ಒಂದೊಳ್ಳೆ ಕಂಡೀಷ್ನರ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಜೊತೆಗೆ ಇದರಲ್ಲಿ ಇರುವಂಥ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸು ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ.
ಡ್ಯಾಮೇಜ್ ಆಗ್ತಾಯಿದ್ರೆ, ಅಂದರೆ ತುಂಬ ಚಿಕ್ಕನಾಗಿ ಬೆಳೀತಾ ಇರುತ್ತೆ, ಉದ್ದ ಬೆಳೀತಾ ಇಲ್ಲ ಅಂತನ್ನೋರು ಖಂಡಿತವಾಗ್ಲೂ ಅಲೋವೆರಾ ಬಳಸೋದ್ರಿಂದ ಗ್ರೋತ್ ತುಂಬ ಇಂಪ್ರೂವ್ ಆಗುತ್ತೆ. ಜೊತೆಗೆ ಕಪ್ಪಾಗಿ ದಟ್ಟವಾಗಿ ಐಬ್ರೋಸ್ ಆಗಿರ್ಬೋದು ಅಥವಾ ಕಣ್ಣಿನ ರೆಪ್ಪೆಯ ಕೂದಲಾಗಿರ್ಬೋದು ಕಪ್ಪಾಗಿ ದಟ್ಟವಾಗಿ ಮತ್ತು ಒಂದು ಒಳ್ಳೆ ಹೊಳಪನ್ನು ಕೂಡ ಪಡಿತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಒಂದೊಳ್ಳೆ ಕಂಡೀಷ್ನರ್ ಆಗು ಕೂಡ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪು ಕೂಡ ಬರ್ತಾ ಹೋಗುತ್ತೆ ನಿಮ್ಮ ಐಬ್ರೋಗಳಿಗಾಗಿರ್ಬೋದು ಅಥವಾ ಕಣ್ಣಿನ ರೆಪ್ಪೆಯ ಕೂದಲಿಗಾಗಿರ್ಬೋದು. ನೋಡಿ, ಇದಷ್ಟು ಪದಾರ್ಥಗಳನ್ನು ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿರುವಂಥ ಈ ಒಂದು ಮಿಶ್ರಣ ಏನು ರೆಡಿಯಾಗಿದೆ, ಇದನ್ನು ನಾನಿಲ್ಲಿ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ 15 ದಿನಗಳಿಂದ 1 ತಿಂಗಳವರೆಗೆ ಇದು ನಾವು ಫ್ರಿಜ್ನಲ್ಲಿ ಇಟ್ಕೋತೀವಿ ಅಂದರೆ ಆರಾಮಾಗಿ ಬಳಸ್ಕೋಬೋದು. ಪ್ರತಿದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ನೀವು ಐಬ್ರೋಗಳಿಗಾಗಿರ್ಬೋದು ಅಥವಾ ಕಣ್ಣಿನ ರೆಪ್ಪೆಯ ಕೂದಲೇನಿರುತ್ತೆ ಅದಕ್ಕೆ ಈ ರೀತಿ ಮಸ್ಕಾರ ಹಚ್ಚುವಂಥ ಬ್ರಷ್ ಏನಿರುತ್ತೆ ಅದರ ಸಹಾಯದಿಂದ ನೀಟಾಗಿ ಕೆಳಗಡೆ ಮತ್ತು ಮೇಲ್ಭಾಗದ ರೆಪ್ಪೆಯ ಕೂದಲಿಗಾಗಿರ್ಬೋದು ಅಥವಾ ಐಬ್ರೋಸಿಗಾಗಿರ್ಬೋದು ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಅದನ್ನು ರಾತ್ರಿ ಸಮಯದಲ್ಲಿ ಅಪ್ಲೈ ಮಾಡಿ ಹಾಗೆ ಮಲ್ಕೊಳ್ಳಿ. ಪ್ರತಿದಿನ ಇದೇ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮಗೆ ಒಂದು 8ರಿಂದ 10 ದಿನಗಳಲ್ಲೇ ನಿಮ್ಮ ಐಬ್ರೋಸ್ ಆಗಿರ್ಬೋದು ಅಥವಾ ಕಣ್ಣಿನ ರೆಪ್ಪೆಯ ಕೂದಲಾಗಿರ್ಬೋದು ತುಂಬ ದಟ್ಟನಾಗಿ ಕಪ್ಪಾಗಿ ಬೆಳಿಲಿಕ್ಕೆ ಶುರುವಾಗುತ್ತೆ. ಆ ಒಂದು ವ್ಯತ್ಯಾಸ ನಿಮಗೇನೆ ತಿಳಿತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಸರಳವಾಗಿ ಮಾಡ್ಕೊಳ್ಳೋದು. ಆದರೆ ನಾವಿಲ್ಲಿ ಬಳಸಿರೋಂಥ ಎಲ್ಲ ಪದಾರ್ಥಗಳು ಕೂಡ ನಮ್ಮ ಈ ಒಂದು ಐಬ್ರೋ ಮತ್ತು ಕಣ್ಣಿನ ರೆಪ್ಪೆಯ ಕೂದಲಿನ ಬೆಳವಣಿಗೆಯನ್ನು ತುಂಬ ಫಾಸ್ಟಾಗಿ ಇಂಪ್ರೂವ್ ಮಾಡುವಂಥ ಪದಾರ್ಥಗಳು. ಪ್ರತಿದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ಈ ಒಂದು ಮಿಶ್ರಣವನ್ನು ಐಬ್ರೋಸಿಗಾಗಿರ್ಬೋದು ಅಥವಾ ಕಣ್ಣಿನ ರೆಪ್ಪೆಯ ಕೂದಲಿಗಾಗಿರ್ಬೋದು ಅಪ್ಲೈ ಮಾಡಿಬಿಟ್ಟು ನೀವು ಒಂದು 8ರಿಂದ 10 ದಿನಗಳವರೆಗೆ ರೆಗ್ಯುಲರ್ ಆಗಿ ಇದೇ ರೀತಿಯಾಗಿ ಮಾಡ್ತಾ ಬನ್ನಿ. ಆ ಒಂದು ವ್ಯತ್ಯಾಸ ನಿಮ್ಮ ಕಣ್ಣು ಮುಂದೆಯೇ ಇರುತ್ತೆ. ನೋಡಿದ್ರಲ್ಲ, ತುಂಬ ಸುಲಭವಾಗಿ ಐಬ್ರೋಗಳ ಬೆಳವಣಿಗೆಯನ್ನು ತುಂಬ ಸುಲಭವಾದಂಥ ವಿಧಾನದಲ್ಲಿ ಹೆಚ್ಚು ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.